ರಾಜ್ಯದ ಗಮನ ಸೆಳೆದ ಅಥಣಿ ಕಾಯಿಪಲ್ಲೆ ಬಜಾರದ ಶ್ರೀ ಅಂಬಾಭವಾನಿ ನವರಾತ್ರಿ ಅದ್ಧೂರಿ ಉತ್ಸವ. ಸುಮಾರು ಹನ್ನೊಂದು ವರ್ಷಗಳಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಉತ್ಸವದ ಜೊತೆಗೆ ದುರ್ಗಾ ಮಾತಾ ಮೂರ್ತಿ ಸ್ಥಾಪನೆ ಜೊತೆಗೆ ಪ್ರತಿದಿನ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸುವುದರ ಜೊತೆಗೆ ಹದಿಮೂರು ದಿನಗಳ ಕಾಲ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ ಎಂದು ಶ್ರೀ ಅಂಬಾಭವಾನಿ ನವರಾತ್ರಿ ಉತ್ಸವ ಕಾಯಿಪಲ್ಲೆ ಬಜಾರ್ ಸೇವಾ ಸಮಿತಿ ಸದಸ್ಯ ಮಂಜುನಾಥ್ ಯಕ್ಕುಂಡಿ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಕುಂಭಮೇಳದ ಜೊತೆಗೆ ತಾಳವಾದ್ಯಗಳ ಮೂಲಕ ದುರ್ಗಾ ಮಾತಾ ಮೂರ್ತಿ ಮೆರವಣಿಗೆ ಜೊತೆಗೆ ಕಾಯಿಪಲ್ಲೆ ಮಾರ್ಕೆಟ್ನಲ್ಲಿ ಬಂದು ಮೂರ್ತಿ ಸ್ಥಾಪಿಸುವುದರ ಜೊತೆಗೆ ನವರಾತ್ರಿಯ ವಿಶೇಷವಾಗಿ ಹದಿಮೂರು ದಿನಗಳ ಕಾಲ ಪ್ರತಿದಿನ ದುರ್ಗಾದೇವಿಯ ವಿಶೇಷ ಪೂಜೆ ಜೊತೆಗೆ ಪ್ರತಿದಿನ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಕೋಲಾಟ, ರಂಗೋಲಿ ಸ್ಪರ್ಧೆ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ನವರಾತ್ರಿ ಉತ್ಸವವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದೇವಿಯ ವಿಶೇಷತೆ ಏನೆಂದರೆ ಭಕ್ತಿಯಿಂದ ನಡೆದುಕೊಂಡವರಿಗೆ ಎಲ್ಲಾ ಸಿದ್ಧಿಗಳು ಪ್ರಾಪ್ತಿಯಾಗಿದ್ದು ಎಷ್ಟು ಉದಾಹರಣೆಗಳಿವೆ. ದೇವಿಯಲ್ಲಿ ಅಷ್ಟು ಶಕ್ತಿ ಇದೆ ಎಂದರು.
ನಾವು ಕಾಯಿಪಲ್ಯ ಮಾರ್ಕೆಟ್ ಅಥಣಿ ಶ್ರೀ ನವರಾತ್ರಿ ಉತ್ಸವ ಮಾಡ್ತೀವಿ. ಆದ ಕಾರಣ ದಿನನಿತ್ಯ ಉಡಿ ತುಂಬುವ ಕಾರ್ಯಕ್ರಮ ಮುಖ್ಯ. ದಿನಾಲೂ ಒಂದು ಐದುನೂರು ಜನಕ್ಕೆ ಡೈಲಿ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ. ಆದ ನಂತರ ಒಂದು ದಿವಸ ದೊಡ್ಡ ಪ್ರಮಾಣದಾಗ ಮಹಾಪ್ರಸಾದ ಇರ್ತದೆ. ಅವತ್ತು ಒಂದು ನಾಲ್ಕರಿಂದ ಐದು ಸಾವಿರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತೀವಿ. ದಿನನಿತ್ಯ ಅಭಿಷೇಕ, ಪೂಜಾ ಹಾಗೂ ಮಂಗಳಾರತಿ, ದಿನನಿತ್ಯ ಪ್ರಸಾದವನ್ನು ಈ ಭಾಜಿ ಮಾರ್ಕೆಟ್ದಿಂದ ಕ ವತಿಯಿಂದ ಮಾಡ್ಕೊತ ಬಂತಾ ಇದ್ದೇವೆ. ಹನ್ನೊಂದು ವರ್ಷಗಳ ಕಾಲ ಯಶಸ್ವಿಯಾಗಿದೆ. ಆದ ಕಾರಣ ಇದು ನಮ್ಮ ಎಲ್ಲ ವ್ಯಾಪಾರಸ್ಥರ ತಾಯಿ ಆಶೀರ್ವಾದ ಸದಾ ಇರಲಿ ವ್ಯಾಪಾರಸ್ಥರ ಮ್ಯಾಗ. ಮತ್ತು ಇನ್ನೊಂದು ವಿಶೇಷಣೆ ಏನಂದರೆ ಸರಾಫ್ ಹಾಗೂ ಭಾಜಿ ಮಾರ್ಕೆಟ್ ಕೂಡಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ ನಮ್ಮ ತಾಯಿಗೆ ಏನು ಬೇಡ್ಕೋತಾರಲ್ಲ ಅದೆಲ್ಲ ಯಶಸ್ವಿನಿ ಆಗಿದೆ. ಏನು ಬೇಡ್ಕೋತಾರಲ್ಲ, ಯಾರಿಗೆ ಹೊಲ ಅಂದವ್ರಿಗೆ ಹೊಲ ಸಿಕ್ಕೈತಿ, ಮನೆ ಅಂದವ್ರಿಗೆ ಮನೆ ಸಿಕ್ಕವು. ಕೇಸ್ದಾಗ ನಡೆದಿದ್ದು ಕೇಸ್ ಎಲ್ಲ ಖುಲ್ಲಾ ಆಗ್ಯಾವು ಕೋರ್ಟ್ನಾಗ. ಯಾರು ಬೇಡ್ಕೊಂಡು ಹೋಗ್ಯಾರಲ್ಲ ಈ ವರ್ಷ ಬಂದು ಅವ್ರ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಏನು ಬೇಡ್ಕೊಂಡು ಹೋಗ್ಯಾರ ಸಕ್ಸಸ್ ಆಗಿದ್ದಾವೆ. ಆ ತಾಯಿಗೆ ಯಾರು ನೋಡ್ಕೋತೀರಿ ಅವ್ರಿಗೆಲ್ಲ ಒಳ್ಳೇದಾಗ್ತದೆ ಅಂತ.
ಸಮಿತಿ ಸದಸ್ಯ ದಯಾನಂದ್ ಸವದತ್ತಿ ಮಾತನಾಡಿ, ದಸರಾ ನವರಾತ್ರಿ ಉತ್ಸವದ ನಿಮಿತ್ತವಾಗಿ ಮೈಸೂರು ದಸರಾ ತರ ಅಥಣಿಯಲ್ಲಿ ಕೂಡ ಅತಿ ಅದ್ಧೂರಿಯಾಗಿ ನವರಾತ್ರಿ ಉತ್ಸವ ಆಚರಿಸಿಕೊಂಡು ಬರುತ್ತಿದ್ದೇವೆ. ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನ ಆಚರಿಸುವುದರ ಜೊತೆಗೆ ಅತಿ ಅದ್ಧೂರಿಯಾಗಿ ನವರಾತ್ರಿ ಉತ್ಸವ ಆಚರಿಸಿಕೊಂಡು ಬಂದಿರುವುದು ವಿಶೇಷವಾಗಿತ್ತು. ದುರ್ಗಾಮಾತೆಯಲ್ಲಿ ಭಕ್ತಿಯಿಂದ ಬೇಡಿದ ಎಲ್ಲಾ ವರಗಳು ಸಿದ್ಧಿಯಾಗಿರುವುದು ಎಷ್ಟೋ ಉದಾಹರಣೆಗಳಿವೆ ಎಂದರು.
ನಾವು ನವರಾತ್ರಿ ಉತ್ಸವ ಮಾಡ್ತೀವಿ ರೀ.
ಮತ್ತು ನಮಗೇನು ಈಗ ಮೈಸೂರ್ಗೆ ಹೋಗೋದು ಆಗೋದಿಲ್ಲ ರೀ. ಹಿಂಗಾಗಿ ನಾವು ಇಲ್ಲೇ ದೊಡ್ಡ ಪ್ರಮಾಣದಾಗ ಮೈಸೂರು ದಸರಾ ಮಾಡ್ತೀವಿ ರೀ. ಮತ್ತು ನಮ್ಮೆಲ್ಲ ಕಮಿಟಿ ಹುಡುಗರು ಏನೈತ್ರಿ, ಭಾಳ ಉತ್ಸಾಹದಿಂದ ಮಾಡ್ತಾರೆ. ಯಾವುದೋ ಕಾರ್ಯಕ್ರಮ ಆಗಲಿ, ದಿನನಿತ್ಯ ಪೂಜೆ ಮತ್ತು ಈ ಥರ ಅಭಿಷೇಕ ಎಲ್ಲ ಮಾಡ್ಕೋತ್ರಿ. ಮತ್ತು ದೊಡ್ಡ ನಾವು ಮಹಾಪ್ರಸಾದ ಇಡ್ತೀವಿ ರೀ ಹನ್ನೊಂದು ದಿವ್ಸನ್ಯಾಗ. ಹಿಂಗಾಗಿ ಎಲ್ಲ ಕಾಯಿಪಲ್ಲೆ ಮಾರ್ಕೆಟ್ ವತಿದಿಂದ ರೀ ಭಾಳ ದೊಡ್ಡ ಪ್ರಮಾಣ ಅಂದ್ರೆ ಸಹಸ್ರ ಸಹಸ್ರ ಉಡಿ ತುಂಬ ಕಾರ್ಯಕ್ರಮ ಸುಖ ಮಾಡ್ತೀವಿ ರೀ. ಈಗ ಹನ್ನೊಂದು ವರ್ಷ ಆಯ್ತು ರೀ. ಏನು ಭಾಳ ದೊಡ್ಡ ದೊಡ್ಡ ಪವಾಡ ಆಗ್ಯಾವ ರೀ ಇಲ್ಲಿ. ಏನು ವರ್ಷ ಒಂದು ನಾಲ್ಕೈದು ಪವಾಡ ಆಗ್ತಾವ್ರಿ ಇಲ್ಲಿ. ಹಿಂಗೆ ಎಲ್ಲರೂ ಮಾಡ್ಕೋತ ಹೋದ್ರೆ ಅನುಕೂಲ ಆತಂತ ಹೇಳಿ ಇದೇ ದ ನಾವು ಮೈಸೂರು ದಸರಾಕ್ಕೆ ಹೋಗೋದು ಏನೈತಿ, ಇಲ್ಲೇ ಅಥಣಿ ದಸರಾ ಅಂತೇಳಿ ಒಂದು ಪ್ರಖ್ಯಾತ ಪಡೆದಿದೆ. ಅದಕ್ಕಾಗಿ ನಾ ಎಲ್ಲರೂ ಕಮಿಟಿಯವ್ರಿಗೆ ಮತ್ತು ಎಲ್ಲ ನಮ್ಮ ಜನರಿಗೆ ಈ ಉಡಿ ತುಂಬೋ ಕಾರ್ಯಕ್ರಮದಿಂದ ಒಂದು ಒಳ್ಳೆಯ ಈ ಸಂಧಿ ಸಿಗ್ಲಾತತಿ ಈಗ ಆ ಟೈಪ್ ಆಗಿರಿ. ಅದಕ್ಕೆ ನಾವು ಏನು ಮಾಡ್ತೀವಿ, ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ.
ಅರ್ಚಕರಾದ ಈರಯ್ಯ ಸ್ವಾಮೀಜಿ ಮಾತನಾಡಿ, ಸುಮಾರು ಹದಿಮೂರು ದಿನಗಳಿಂದ ದುರ್ಗಾ ಮಾತೆಗೆ ಪೂಜೆ ನೆರವೇರಿಸುವುದರ ಜೊತೆಗೆ ಇಲ್ಲಿಯ ಕಮಿಟಿಯವರು, ಮಹಿಳೆಯರು ಅತಿ ಉತ್ಸುಕತೆಯಿಂದ ನವರಾತ್ರಿ ಹಬ್ಬವನ್ನ ವಿಶೇಷ ರೀತಿಯಲ್ಲಿ ಆಚರಿಸಿಕೊಂಡು ಬಂದಿರುತ್ತಾರೆ. ದೇವಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು.
ಶರಣು ಶರಣಾರ್ಥಿ. ಶ್ರೀ ಅಂಬಾಭವಾನಿ ದೇವಿ ಮ- ಬಾಜಿ ಮಾರ್ಕೆಟ್ ಸಂಘ ಸೇವಾ ಸಮಿತಿ ಇವರಿಂದ ಹನ್ನೊಂದು ದಿವಸ ಅಂಬಾದೇವಿ ಪೂಜೆಯನ್ನು ಪೂಜೆ ಸತ್ಕಾರ ಮಾಡಿದ್ದಾರೆ. ಅದರಂತ ದಿನನಿತ್ಯವಾಗಿ ಗುಡಿ ತುಂಬ ಕಾರ್ಯಕ್ರಮ, ಅದನಂತರ ತದನಂತರ ದಿನ ಮುಂಜಾನೆ ಒಂಬತ್ತು ಗಂಟೆ ದೇವಿ ಪೂಜೆ, ಅಭಿಷೇಕ, ಮ- ಮಹಾ ಗಣಾಧನೆ, ಮಂಗ ಮಹಾಮಂಗಳಾರತಿ ಆದ ನಂತರ ಅವರಿಗೆ ಎಲ್ಲರಿಗೆ ಪ್ರಸಾದ ವಿನಿಯೋಗ. ಒಂದು ದಿವಸ ಪ್ರಸಾದ ವಿನಿಯೋಗ, ಅನ್ನ ಪ್ರಸಾದ ಇರುತ್ತದೆ. ಇದೇ ಇದರಂತ ದಿನ ಮುತ್ತೈದರ ಉಡಿ ತುಂಬ ಕಾರ್ಯಕ್ರಮವನ್ನು ಶ್ರೀ ಅಂಬಾಭವಾನಿ ದೇವ ಆಶೀರ್ವಾದ, ಅಂಬಾಭವಾನಿ ದೇವಿ ಕೃಪಾ ಆಶೀರ್ವಾದ ಇವರಿಗೆ ಸದಾಕಾಲ ಹೀಗೆ ಇರಲಿ. ಹೀಗೆ ನಡೆಸುವಂಥ ಬಾಜಿ ಮಾರ್ಕೆಟ್ ಅಥಣಿ ಇವರೆಲ್ಲ ಸಹ ಕುಟುಂಬರು, ವ್ಯಾಪಾರಸ್ಥರು ಇವರು ಮಾಡ್ಕೊಂಡ ಹನ್ನೊಂದು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ಥರ ಮಾಡಲಿ ಅಂತಂದು ದೇವಿ ಅವರಿಗೆ ಕೃಪಾ ಆಶೀರ್ವಾದ ಆಗಲಿ ಎಂದು ಬರ್ತೀವಿ.
ಇದೇ ಸಮಯದಲ್ಲಿ ಸದಾಶಿವ್ ನರೋಡೆ, ಸಿದ್ದರಾಯ್ ಸೋನ್ಕರ್, ವಿಠಲ್ ಚವ್ಹಾಣ್, ಖಂಡು ಭೋಜನೆ, ತಮ್ಮಣ್ಣ ಲಗಳಿ, ಸದಾಶಿವ್ ಲಗಳಿ, ನಿಂಗು ಕಲ್ಮಡಿ, ಶ್ರೀಶೈಲ್ ಹನುಮಾಪುರ್, ಶ್ರೀಕಾಂತ್ ಬಡಕಂಬಿ, ಗುರುಪಾದ್ ಕಾವೇರಿ, ಮಹಾಂತೇಶ್ ಮಾಳಿ, ಮುರುಗೆಪ್ಪ ಯಕ್ಕುಂಡಿ, ರಾವ್ ಸಾಬ್ ಬೆಳ್ಳಂಕಿ, ಸಂತೋಷ್ ಮಾಳಿ, ರವಿ ನರೋಡೆ, ಬೈರು ಬೆಳ್ಳಂಕಿ, ಮಂಜು ಮಾಳಿ, ಆನಂದ್ ಒಡೆಯರ್, ವಿಶ್ವನಾಥ್ ಮಾಳಿ, ಮಂಜು ಮಾಳಿ, ಹನುಮಂತ್ ಹನುಮಾಪುರ್, ಸಚಿನ್ ಗಂಟಿ, ವಿಠಲ್ ಚವ್ಹಾಣ್, ಸಿದ್ದು ಪಾಟೀಲ್, ಸಚಿನ್ ಜುಟ್ಟಿ, ಕಾಯಿಪಲ್ಲೆ ಬಜಾರ್ ಮತ್ತು ಎಂಜಿ ಮಾರ್ಕೆಟ್ನ ಅಂಗಡಿಗಳ ಮಾಲೀಕರು ಹಾಗೂ ಸಹಸ್ರ ಭಕ್ತರು ದೇಣಿಗೆ ಸಹಾಯ ಮಾಡಿದ್ದು ವಿಶೇಷವಾಗಿತ್ತು. Satish Koli, News Fast Kannada, Chikkodi.